ಆನಂದಪುರ ಸಮೀಪದ ಕೆಂಚಾಳಸರದಲ್ಲಿ ಕಾಡಾನೆಗಳಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಭೇಟಿ. ರೈತ ಕಷ್ಟಪಟ್ಟು ಬೆಳೆದು ಫಸಲು ಬರುವ ಸಂದರ್ಭದಲ್ಲಿ ಈ ರೀತಿಯ ಆನೆ ಹಾವಳಿಯಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅಂಥವರು ಯಾವುದೇ ಕಾರಣಕ್ಕೂ ಧೈರ್ಯಗುಂದಬಾರದು. ರೈತರಿಗೆ ಆದಷ್ಟು ಬೇಗನೆ ಪರಿಹಾರ ದೊರಕಿಸಿಕೊಡಲಾಗುವುದು ಎಂದು ಭರವಸೆ ನೀಡಿ ಮಾತನಾಡಿದರು.
ಟೋಟಲ್ ಎರಡು ಕ್ವಿಂಟಲ್ ಭತ್ತಕ್ಕೆ ಎರಡು ಸಾವಿರದ ಆರುನೂರ ಇಪ್ಪತ್ತು ಅಡಿಕೆ ಗಿಡ ಆದ್ರೆ
ಅಲ್ಲ, ಏನು ಮೆಜರ್ ಮಾಡಿದ್ದೀರಾ ನೀವು?
ಇಲ್ಲ, ಮಾಡಿದ್ದಾರೆ ಸರ್. ಒಂದು ಇನ್ನೊಂದು
ಹ್ಞೂ, ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ರ ಮರೆಯ, ಏನಾಗೋದಿಲ್ಲ.
ಮಾಡ್ತಾ ಇದ್ದಾರೆ
ಪಾಪ ರೈತ ಈಗ ಏನು ಗೊತ್ತಾ, ಪಾಪ ಹುಣ್ಣ ಇನ್ನೇನು ಮನೆಗೆ ಹೋಗ್ಬೇಕು, ಈ ಟೈಮಲ್ಲಿ ಬಂದಿದೆ ಅದು.
ಇಲ್ಲ ಮಾಡ ಮಾಡಿ. ಹೌದು,
ವರ್ಷಿಡೀ ಕಷ್ಟ ಬಿದ್ದಿದ್ದಾನೆ, ಈ ಟೈಮಲ್ಲಿ ಸ್ವಲ್ಪ ನೋಡ್ಕೋಬೇಕು.
ಇಲ್ಲ ಮಾಡಿ.
ಅಡಿಕೆ ಮರಕ್ಕೆ ಏನು ಮಾಡ್ತೀರಿ?
ಅದಕ್ಕೆ ಸಾವಿರದ ಆರುನೂರು ರೂಪಾಯಿ ಕೊಡ್ತಾರೆ ಅಂದರೆ ಕಡಿಮೆ ಸರ್ ಸಂಖ್ಯೆ ಕೇಳಿದೆ, ನಾಲ್ಕು ಐದು ಹತ್ತು ಹಿಂಗಾಗಿದೆ.
ಹ್ಞೂ ಹಾಂ
ಅವು ನಾನು ಮನೆ ಬಾಳೆ ಗಿಡಗಾದ್ರೆ ಮುನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಈಗ ತಾವು ಹೇಳ್ದಂಗೆ ಸ್ವಲ್ಪ ನಂಬರ್ ಜಾಸ್ತಿ ಮಾಡ್ತೀವಿ, ಜಾಸ್ತಿ ಮಾಡ್ತೀವಿ ಸರ್.
ಹ್ಞೂ ಸ್ವಲ್ಪ ಸ್ವಲ್ಪ ಇರಲಿ, ಏನಂದರೆ ಸ್ವಲ್ಪ ಇದು ಮಾಡ್ಕೊಳ್ಳಿ, ಸ್ವಲ್ಪ ಇದು ಮಾಡಿ ಕೊಡಿ ಪಾಪ ಅಲ್ವಾ.
ಈಗ ಭತ್ತದ ಹಾಂ ಸರ್, ಎಸ್
ರಾ ಇಷ್ಟು ಕಷ್ಟ ಬಿದ್ದು ಇನ್ನೇನು ಮನೆ ತಗೋಬೇಕಾದ್ರೆ ಈ ಥರ ಆನೆ ಬಂದು ಇದು ಮಾಡ್ಬಿಟ್ರೆ ಪಾಪ ಅವ್ನ ಲೈಫೇ ಇದಾಗ್ಬಿಡ್ತದೆ ಪಾಪ, ಬಡವ ಅಲ್ಲ ರೈತರು.
ಎಸ್ ಸರ್. ಮತ್ತೆ ಅದೇನಾಗಿದೆ ಸರ್, ಈಗ ನಡ್ಕೊಂಡು ಹೋಗ್ಬೇಕಾರೆ ಆಜು ಬಾಜು ಅಲ್ಲಿ ಅಷ್ಟಕ್ಕೆ
ಹ್ಞೂ
ಹಾಳಾಗೋದೇ ಜಾಸ್ತಿ.
ಅಲ್ಲಿ ತಿಂದಿದೆ ಅಂತ ಸರ್, ಮತ್ತೆ ತುಳಿದಿದೆ.
ತುಳ್ದದ್ದು ತಗೋಬೇಕ್ರಿ, ಈಗ ತುಳ್ದದ್ದು ತಗೋಬೇಕಲ್ಲ, ಅದನ್ನ ಮತ್ತೆ ಬಿಟ್ಬಿಟ್ಟಿರಿ.
ಇಲ್ಲ ಮಾಡಿ
ಮತ್ತೆ ಅದು ಹೆಜ್ಜೆ ಇಟ್ಟರೆ ಗೊತ್ತಲ್ಲ, ನಾಲ್ಕು ಹೆಜ್ಜೆ ಇಟ್ಟರೆ ಕಾಲು ಎಕರೆ ಹೋದಂಗೆ ಅಲ್ಲಿ.
ಆನೆ ನಡೆದಿದ್ದೆ ದಾರಿ ಸರ್.
ಹಾಂ ಹಾಂ ಹಂಗೆ ಆಗಿದೆ ಈಗ.
ಒಂದು ತೋರಿಸ್ತು
ಹಾಂ ಬರ್ರಿ, ಒಂದು ಜಾಗ ತೋರಿಸಿ. ಅದ್ರ ಮೇಲೆ ನಿಮಗೆ ಕೊಡೋಕ್ಕೆ ಅವಕಾಶ ಇದೆ. ಅದು ಅಡಿಕೆ ಮರಕ್ಕಿಷ್ಟು, ಬಾಳೆ ಮರಕ್ಕಿಷ್ಟು ಮತ್ತು ಗದ್ದೆಗಿಷ್ಟು. ಅದಕ್ಕೆಲ್ಲ ಇದು ದೇವಪ್ಪ ಅವರೆಲ್ಲ ಹೇಳಿದ್ದೀನಿ, ಇಷ್ಟು ಮಾಡ್ಕೊಡ್ತಾರೆ ಅವ್ರಿಗೆಲ್ಲ ಹೇಳಿದ್ದೀನಿ, ಯಾವ್ದು ಬಿಡಬಾರ್ದು, ಸ್ವಲ್ಪ ಹೋದರೂ ಸ್ವಲ್ಪ ಜಾಸ್ತಿ ತಗೋಬೇಕು ಅದೆಲ್ಲ ಹೇಳಿದ್ದೀನಿ, ಕಮ್ಮಿ ಮಾಡಿಕೊಡಿ ಅಂತ ಹೇಳಿದ್ದೀನಿ.
ಪಾಣಿ ಆಧಾರ್ ಕಾರ್ಡ್ ಕೊಡ್ಬೇಕು.
ಅದೊಂದು ಕೊಡ್ರಿ ಆಯ್ತಾ, ಮತ್ತೆ ಇಲ್ಲದ್ರೆ ಕೊಡಲ್ಲ.
ಸರ್, ಹೋದ ಹೆಂಗಾಗಿದೆ, ಹೋದ ಸರಿ ಜಿ ಪಿ ಎಸ್ ಮಾಡಿದ್ದಾರೆ, ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟಿದ್ದಾರೆ. ನಮ್ಮಲ್ಲಿ ಒಂದು ಮೂರ್ನಾಲ್ಕು ಊರಿಗೆ ಕೊಟ್ಟಿಲ್ಲ ಸರ್ ಪೇಮೆಂಟ್.
ಅದು ಕೇಳ್ತೀರಿ ಇವರೇ, ನೀವಪ್ಪ ಬರ್ರಿ ಇಲ್ಲಿ.
ಸರ್. ಸರ್
ಹೋದ್ ಸರಿ ಪತ್ರ ವಂಡಕ್ಕೆಲ್ಲ ಕೊಟ್ಟರು, ಈಗ
ಪತ್ರವಡೆ ಕಡೆ ಬಂದಿದೆ, ನಮ್ಮಲ್ಲಿ ಬಂದಿಲ್ಲ.
ಹಾಂ
ಹೋದ ಸರಿ ಇಲ್ಲ, ಅದು ಜಿ ಪಿ ಎಸ್ ಆದ್ರೂ ಕೊಟ್ಟಿಲ್ಲ,
ಭೈರವಪುರ ಹಿರಿಯರ್ಕ ಕೆಂಚಲ್ ಸರ, ಇಲ್ಲಿ ಯಾರಿಗೂ ಪೇಮೆಂಟ್ ಆಗಿ ಕೊಟ್ಟಿಲ್ಲ.
ಎರಡು ಮೂರು ಕಡೆ ಕೊಟ್ಟಿಲ್ಲ. ಯಾಕೆ ಅದು?
ಇಲ್ಲ, ಅದು ವೆರಿಫೈ ಮಾಡ್ತಾರೆ.
ಯಾಕಪ್ಪ?
ಇಲ್ಲ, ವೆರಿಫೈ ಮಾಡ್ತಾರೆ.
ಎಲ್ಲರೂ ಜಿ ಪಿ ಎಸ್ ಮಾಡಿದ್ದಾರೆ,
ಹಾಂ
ಅಲ್ಲ, ಎಲ್ಲ ಅಪ್ಲಿಕೇಶನ್ ಮಾಡಿಬಿಡಿ.
ನಮ್ಮಲ್ಲಿ ಕೊಟ್ಟಿಲ್ಲ, ಒಬ್ಬರಿಗೂ ಕೊಟ್ಟಿಲ್ಲ.
ಮತ್ತೆ ಕೊಡ್ಬೇಕಲ್ಲ ಅದು,
ಇಲ್ಲ ಇಲ್ಲ, ವೆರಿಫೈ ಮಾಡಿ ಕೊಡ್ತಾನೆ ನಿಮ್ದು.
ಕೊಡ್ಸಿ ಅದು. ಮತ್ತೆ
ಇವರು ಹೆಸರು ಬರ್ಕೊಳ್ಳಿ ಅವರು.
ಲಾಸ್ಟ್ ಇಯರ್ ಯಾವ್ದು ಬಂದಂಗಿಲ್ಲ.
ಈಗ ಕೊಡಿಸ್ತಾರಂತೆ, ಹ್ಞೂ ಅದನ್ನು ಕೊಡಿಸಿ.
ಹೌದು, Yes sir, ಎಸ್ ಸರ್.
ಈಗ ಯಾವುದು ಬಿಡಬೇಡಿ ಪಾಪ. ಹಾಂ ಹಾಂ
ಇಲ್ಲೊಂದು ಪ್ಲಾಟ್ ಇದೆ, ಒಂದೇ ಒಂದು ಪ್ರಕರಣ ಸರ್, ಹೆಣ್ಮಕ್ಳು
ಏನದು? ಹಾಂ ಯಾರ್ದ?
ಷಣ್ಮುಖ ಲೋಕೇಶ್.
ಇಲ್ಲ ಇಲ್ಲ ಸರ್.
ಅಲ್ಲ, ಇಲ್ಲ ಇಲ್ಲ, ಇಲ್ಲಿ ಇದೆಯಂತಲ್ಲ.
ಇದೇ ಜಾಗ.
ಯಾರ ಷಣ್ಮುಖ ಬಂದಾನ?
ಲೋಕೇಶ್ ಇದಾನೆ, ಲೋಕೇಶ್ ಇದಾನೆ.
ಪರವಾಗಿಲ್ಲಪ್ಪ, ನೋಡಿ ಹೇಳಿ ಹೇಳಿ ವಿಚಾರ ಹೇಳಿ.
ಅದೇ ಅದೇ ಭತ್ತ ಹಾಳಾಗಿದೆ.
ಅದಕ್ಕೆ ಎಷ್ಟಾಗಿದೆ ಭತ್ತ ಒಂದು?
ಲೋಕೇಶ.
ಹಾಂ, ಅರ್ಧ ಎಕರೆನಾ? ಅರ್ಧ ಎಕರೆಗೆ ರಿಪೋರ್ಟ್ ಹಾಕ್ರಿ, ಅದೊಂದು ಹಾಕಿ ಪೂರ್ತಿ ಕೊಡಿ.
ಎಸ್ ಸರ್, ಎಸ್
ಕಣ್ಣೂರಲ್ಲಿ ಆಗಿದ್ದು ಭತ್ತದ್ದು ಹಾಕಿ ಉಂಟಾ ಸರ್? ಮಂಜಪ್ಪ ಅಂತ ಹೇಳಿ ನೋಡಿ, ಅವ್ರದ್ದು ಭಾಳ ಹೋಗಿದೆ ಸರ್.
ಕಣ್ಣೂರು ಮಂಜಪ್ಪಂದು ಆಗಿದೆ ಅಂದ್ರ
ಭಟ್ರದ್ದು ಅಂತ ಹೇಳಿ.
ಆಗಿದೆ.
ಗೋವಿಂದಪ್ಪ ಮಂಜಪ್ಪ ಇಬ್ರು
ಮಾರಿಯಪ್ಪ, ಮಂಜಪ್ಪ, ಮರಿಯಪ್ಪ.
ಗಾರ್ಡ್ ಯಾರಪ್ಪ ಮುಂದೆ ಬರ್ರಿ.
ಹಾಂ ಸರ್, ಮಾಡಿದಾರಾ?
ಇಲ್ಲ ಇಲ್ಲ, ಮಾಡಿದಾರೆ ಮಾಡಿದಾರೆ ಮಾಡಿದಾರೆ. ಒಂದು ಮೂವತ್ತೇಳು ಸಾವಿರ ಮಾಡಿದ್ದಾರೆ ಸರ್.
ಏ ಮಂಜಪ್ಪ ಮರಿಯಪ್ಪ ಮೈಮರಪ್ಪಲ್ಲ ಮತ್ತೆ ಇವರು.
ಮೂವತ್ತೇಳು ಸಾವಿರ ಮಾಡಿದ್ದಾರೆ. ಮತ್ತೊಂದು ಇನ್ನೊಂದು ಹದಿನಾಲ್ಕು ಹದಿನೈದು ಸಾವಿರ ಮಾಡಿದ್ದಾರೆ.
ಹ್ಞೂ
ಸರ್, ಇನ್ನೊಂದು ಸಂಪತ್ ಕುಮಾರ್ ಅವ್ರದ್ದು ತೋಟ ಆಗಿದೆ. ಇವರು ಇದೇ ಭಟ್ರು ಅವರು
ಹಾಂ, ಸಂಪತ್ ಕುಮಾರ್ ತಗೊಂಡಿದ್ಯಾ?
ತಗೊಂಡಿರಿಲ್ಲ.
ಏ ಈಶ್ವರಣ್ಣ, ದಯಾನಂದ ಅರ್ಜಿ ತಗೊಂತಾರೆ.
ಇಸ್ಕೊಳ್ಳಿ. ತಗೊಳ್ಳಿ, ಅಲ್ಲೇ ತಗೊಂಡು ಮಾಡ.
ಅಲ್ಲಲ್ಲ, ಬರ್ಸಿಲ್ಲ ಇಲ್ಲ ಸರ್.
ಏನೇ ಮಾಡ್ತಿದ್ದಪ್ಪ?
ತೊಗೊಳೋದಿಲ್ಲ ಸರ್ ಅವರು, ಸುಮ್ಮನೆ ಹ್ಞೂ ಅಂತಾರೆ ಅಷ್ಟೇ.
ಇಷ್ಟು ಏನು ಮಾಡ್ತಿದ್ದೆ?
ಹೌದ್ರಿ.
ತಗೋಬೇಕಲ್ಲ
ಮನೆಗೆ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಅಲ್ಲೇ ಅಪ್ಲಿಕೇಶನ್ ತಗೊಂಡು ಆರ್ ಟಿ ಸಿ ಅಪ್ಲೋಡ್ ಮಾಡಿ ಇಲ್ಲ ಮಾಡಿಸ್ತೇವೆ ಸರ್, ಮಾಡಿಸ್ತೇವೆ ಮಾಡಿಸ್ತೇವೆ ಸರ್.
ನೋಡಿ. ಮತ್ತೆ ನಾ ಪೇಪರ ನೋಡಿ, ನಾವು ಇವರೆಲ್ಲ ಮಾಡಿಲ್ಲ ಅಂದ್ರೆ ನಾನು ನೋಟಿಸ್ ಮಾಡಿಸ್ಕೊಡ್ತೇನೆ ನೋಡಿ, ಈಗ ಹೇಳಿದೆ ನಾನು.
ಇಲ್ಲ ಇಲ್ಲ, ಮಾಡಿಸ್ತೇವೆ ಸರ್, ಪ್ಲೀಸ್ ಮಾಡಿಸ್ತೇವೆ.
ಹಾಂ, ಏನು ಮಾಡ್ತೇನೆ ನೀವು? ಇಷ್ಟು ಏನು ಭಾಳ ಹೋಗ್ಬಿಟ್ಟಿದ್ದೇನಾ? ಇರೋದೊಂದು ಹತ್ತು ಇದು ನೋಡೋಕ್ಕಾಗಲ್ವ ನಿಮಗೆ?
ಹೌದು, ಹತ್ತು ಹದಿಮೂರು ಸ್ಪಾಟ್ಸ್, ಒಂಬತ್ತು.
ಅಷ್ಟು ಮಾಡೋಕ್ಕಾಗಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು? ಗಾರ್ಡ್ಗಳು ಯಾರು ಇದ್ದಾರೆ ಇಲ್ಲಿ ಬೇರೆ? ಎಲ್ಲಿ ಯಾರು ಇಲ್ಲಿ ಗಾರ್ಡು
ಯಾರು ಇಲ್ಲಿ ಗಾರ್ಡ್ ಯಾರು ಸುಮಾರು
ಇಲ್ವಾ? ಇನ್ಚಾರ್ಜ್ ಇಲ್ವಾ?
ಸುಮಾರು ವೇಕೆಂಟ್ ಇದೆ ಸರ್, ಯಾರೋ ಬರ ಇಲ್ಲ ಹಾಕಿ ಇಲ್ಲಿ ಚೋಡಿ ಅಂದರೆ ಯಾರೂ ಬರಲ್ಲ ಸರ್.
ಹಾಕ್ಬೇಕಲ್ಲ, ಈ ಏರಿಯಾಕ್ಕೆ ಒಂದು ಹಾಕ್ಬೇಕಾಗತ್ತೆ ಅವಾಗ. ಹಾಂ ಹಾಂ, ನೀವೇ ನಿಂತು ಮಾಡ್ಸಪ್ಪ. ಏನು ಭಾಳ ಜನ ಇಲ್ಲ ಇಲ್ಲಿ, ಏನು ಭಾಳ ಜನ ಇಲ್ಲ.
ಇಲ್ಲ ಇಲ್ಲ, ಮುಗಿಸ್ತೇವೆ ಮುಗಿಸ್ತೇವೆ ಸರ್.
ಹಾಂ ನೋಡ್ರಪ್ಪ, ರೈತರಿಗೆ ಪರಿಹಾರ ಕೊಡೋದ್ರಲ್ಲಿ ಡಿ ಎಫ್ ಅವರೇ ನಾನು ರಾಜಿ ಆಗೋ ಪ್ರಶ್ನೆ ಇಲ್ಲ.
ಇಲ್ಲ ಇಲ್ಲ, ಕೊಡ್ತೇವೆ ಸರ್.
ಅವ್ರಿಗೆಲ್ಲರೂ ಪಾಪ ಕಷ್ಟ ಬಿದ್ದು ಏನೋ ಒಂದು ಸಣ್ಣ ಪುಟ್ಟದ್ದು ಮಾಡ್ಕೊಂಡಿದ್ದಾರೆ.
ಈಗ ಇಲ್ಲ ಸರ್, ಕೊಡ್ತೇವೆ ಕೊಡ್ತೇವೆ ಸರ್.
ಹಾಂ, ಅವಾಗ ಇರೋದು ನೀವು ಕೊಡಿ.
ಎಸ್
ಹಾಂ, ಹೋದ ಸರಿ ಒಂದು ಆನೆ ಸಾಯಿಸಿತ್ತು, ಇಮಿಡಿಯೇಟ್ಲಿ ಕೊಟ್ಟರು ದುಡ್ಡು. ಮಂತ್ರಿಗಳಿಗೆ ಹೇಳಿದೆ, ಫೋನ್ ಮಾಡಿದೆ.
ಎಸ್.
ಆನೆಗಳು ಹೊಸನಗರ, ನಮ್ಮ ರಿಪ್ಪನ್ಪೇಟೆ ಮತ್ತು ಸಾಗರದಲ್ಲಿ ಹೋದ ವರ್ಷನೂ ಬಂದಿತ್ತು, ಮತ್ತು ಈ ವರ್ಷನೂ ಬಂದಿದ್ದಾವೆ. ಎರಡು ಗುಂಪಾಗಿ ಬಂದಿದೆ ಈ ಸಾರಿ. ಒಂದು ಈ ಸೈಡ್ ಬಂದಿದೆ, ಒಂದು ಆ ಸೈಡ್ ಬಂದಿದೆ. ಅದು ಈ ಟೈಮಲ್ಲಿ ಬಂದಾಗ ಸ್ವಲ್ಪ ಗದ್ದೆಗಳು ಮತ್ತು ತೋಟ ಮತ್ತು ಎಲ್ಲ ಹಾಳು ಮಾಡಿದ್ದಾವೆ. ಕೆಲವು ಕಡೆ ಎಲ್ಲ ಸಣ್ಣ ಪುಟ್ಟ ಹಾಳಾಗಿದೆ. ಅದು ಈಗ ಕೆಲವು ಎಲ್ಲ ನಾವು ಆಫೀಸರಿಗೆಲ್ಲ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ಎಲ್ಲೆಲ್ಲಿ ಹಾನಿಯಾಗಿದೆ ಅದಕ್ಕಷ್ಟಕ್ಕೂ ಪರಿಹಾರ ಕೊಡಬೇಕಂತ ಈಗ ಆಗಿದೆ. ಅದು ಪರಿಹಾರ ನಮ್ಮ ಅರಣ್ಯ ಇಲಾಖೆ ಕಾಯ್ದೆ ಪ್ರಕಾರ ಏನು ಕೊಡಬೇಕದು, ಒಂದು ಆನೆ ಏನಾದರೂ ಸಾಯಿಸಿದ್ರೆ ಹದಿನೈದು ಲಕ್ಷವರೆಗೆ ಕೊಡೋಕ್ಕೆ ಅವಕಾಶ ಇದೆ. ಈ ಗದ್ದೆಗಳಿಗೆ ಭತ್ತಕ್ಕಿಷ್ಟು, ತೋಟಕ್ಕಿಷ್ಟು, ಬಾಳೆ ಮರಕ್ಕಿಷ್ಟು ಎಲ್ಲ ಇದೆ, ಮತ್ತು ಬೇರೆ ಬೇರೆ ಇದಕ್ಕೆಲ್ಲ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ಎಲ್ಲರಿಗೂ ಹೇಳಿದ್ದೀನಿ. ಈಗ ಎಷ್ಟೆಷ್ಟು ಹೋಗಿದೆ ಪಾಪ, ಯಾಕಂದರೆ ರೈತ ಒಂದು ವರ್ಷ ಕಷ್ಟ ಬಿದ್ದು ತರೋ ಹೊತ್ತಿಗೆ ಈ ಥರ ಅನಾಹುತ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದೀವಿ. ಖಂಡಿತ ಅದು ಆಗಬಾರ್ದು ಅಂತೇಳಿ ಡಿ ಎಫ್ ಅವರೇ ಬಂದಿದ್ದಾರೆ, ಅವರೆಲ್ಲ ಅಧಿಕಾರಿಗಳು ಹೇಳಿದ್ದೀವಿ, ಪರಿಹಾರ ಕೊಡ್ಸೋಕ್ಕೆ ಹೇಳಿದ್ದೀವಿ, ಕೊಡ್ತಾರೆ ಅದು. ಇದು ಏನಾಗಿದೆ, ಆನೆಗಳ ನಾವು ಹಿಡಿದು ನಿಲ್ಸೋಕ್ಕಾಗಲ್ಲ. ಅದು ಬಂದಾಗ ಏನಾಗುತ್ತೆ, ಈ ಕೊಡಗು ಆ ಕಡೆ ಹಾಸನ ಕಡೆ ಇದೇ ಕಾಟ. ಅವ್ರೇನು ಮಾಡ್ತಾರೆ, ಎಲ್ಲ ಸೇರ್ಕೊಂಡು ಊರಲ್ಲೆಲ್ಲ ಜಾಗ್ಟೆ ಹೊಡ್ಕೋತಾ ಹೊಡ್ಕೋತಾ ಅದನ್ನು ಓಡಿಸ್ಕೋತಾ ಹೋಗ್ತಾರೆ. ಈಗ ನಾವು ಅದೇ ಮಾಡಬೇಕಾಗಿತ್ತು. ಈಗ ಏನು ಮಾಡೋಕ್ಕಾಗೋದಲ್ಲ ಆನೆನ. ಈಗ ಆಕಸ್ಮಿಕವಾಗಿ ಈಗ ಪ್ರಾಣಿಗಳನ್ನ ತಡೆ ಹಿಡಿಯೋಕ್ಕಾಗೋದಲ್ಲ. ಅವು ಎಲ್ಲಿಂದ ಬರ್ತವು, ಹೆಂಗೆ ಬರ್ತವು ಅಂತ ಅದೊಂದು ಸಮಸ್ಯೆ ಆಗಿದೆ. ಆದರೂ ಸಹ ರೈತರ ಪರವಾಗಿ ನಾವು ಸರ್ಕಾರ ಮತ್ತು ನಾವು ನಿಂತ್ಕೊಳ್ಬೇಕಾಗಿದೆ. ಖಂಡಿತ ಅದು ಮಾಡಿ ಹೇಳೋದಿಷ್ಟೇ, ಸ್ವಲ್ಪ ಧೈರ್ಯ ತಗೊಳ್ಬೇಕಿಂತ ಕಾ ಯಾಕಂದರೆ ಈ ಹಿಂದೆ ಕಾಡಲ್ಲೆಲ್ಲ ಆವಾಗ ಪ್ರಾಣಿಗಳು ಬಂದು ಆವಾಗ ಕಾಲದಲ್ಲಿ ಪ್ರಾಣಿ ಜಾಸ್ತಿಯಾಗಿ ಹಾಳು ಮಾಡ್ತಿದ್ವು. ಈಗ ನೀವು ನೀವು ಮರ ಎಲ್ಲ ಕಡ್ದು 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 ಕಾಡನ್ನೆಲ್ಲ ನಾಶ ಮಾಡಿದ್ದೀರಿ. ಅದರಿಂದ ಏನಾಗಿದೆ, ಊರಾಗ್ಬಿಟ್ಟಿದೆ ಎಲ್ಲ, ಕಾಡು ಊರಾಗಿದೆ. ಪಾಪ ಅವು ಎಲ್ಲಿ ಹೋಗ್ತಾವೆ ಈಗ, ಹಾಗಾಗಿದೆ. ಹಂಗಾಗಿ ಪ್ರಾಣಿಗಳೆಲ್ಲ ಊರ ಕಡೆ ಬರೋಂಥ ಪರಿಸ್ಥಿತಿ.
ಈ ಸಂದರ್ಭ ಸ್ಥಳದಲ್ಲಿ ಹಾಜರಿದ್ದ ಉಪ ವಲಯ ಸಂರಕ್ಷಣಾಧಿಕಾರಿ ಮೋಹನ್ ಕುಮಾರ್ ಅವರು ಮಾತನಾಡಿ,
ಈ ಕಾರ್ಯಾಚರಣೆಗಳು ಈಗ ಯಾಕಂತ ಹೇಳಿದ್ರೆ ಹೋದ್ಸರ್ನ ಇದೇ ಥರದಾದಾಗ ಈ ಭಾಗದಲ್ಲಿರುವಂಥ ರೈತರಿಗೆ ಸರಿಯಾದ ರೀತಿಯಲ್ಲಿ ರಕ್ಷಣೆ ಸಿಗ್ಲಿಕ್ಕೆ ಆಗಲಿಲ್ಲ. ಇದು ಈಗಾಗಲೇ ಈಗ ಒಂದು ಹದಿನೈದು ದಿನದಿಂದ ಈ ಭಾಗದಲ್ಲಿರುವಂಥ ಜನರು ಭಾಳ ಸಂಕಷ್ಟದಲ್ಲಿದ್ದಾರೆ. ಸಾಹೇಬರು ಹೇಳಿರುವಂಥದ್ದು ಒಂದು ಅರ್ಥದಲ್ಲಿ ಸರಿ ಇದೆ, ಆದರೆ ನೀವು ಇದ್ರ ಬಗ್ಗೆ ಕ್ಯೂಬಿಂಗ್ ಹೇಗೆ ಆಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ.
ಇಲ್ಲ, ಈಗ ನಾವು ಅವು ಪ್ರತಿ ವರ್ಷ ಈ ಭಾಗಕ್ಕೆ ಬರ್ತವೆ. ಬಂದ ತಕ್ಷಣ ನಮ್ಮ ಸಿಬ್ಬಂದಿ ಅವುಗಳ ಹಿಂದೆಯೇ ಇದ್ದು ಮತ್ತು ಗ್ರಾಮಸ್ಥರಿಗೆಲ್ಲ ವಿಷಯವನ್ನೆಲ್ಲ ಮುಟ್ಟಿಸ್ತಾರೆ. ಆದಷ್ಟು ಅವುಗಳ ಏನು ಏನು ಕ ಬೆಳೆ ಹಾನಿ ಆಗಲಿ ಮತ್ತೊಂದಾಗಲಿ ಅದು ಆದಷ್ಟು ಕಡಿಮೆ ಆಗೋ ಪ- ಪ್ರಮಾಣದಲ್ಲಿ ನಮ್ಮವ್ರು ಕೂಂಬಿಂಗ್ ಎಲ್ಲ ಮಾಡಿ, ಈಗ ನಾವು ಅವು ಜಾಸ್ತಿ ದಿನ ಇರಲಿಲ್ಲ, ಒಂದು ಟೆನ್ ಡೇಸನ್ನೇ ಇದ್ವು. ಅಂಬ್ಲಿಗೊಳ ಇದ್ರವರೆಗೂ ಹೋಗಿದ್ದು, ಮತ್ತು ಪುನಃ ನಾವು ಎಲ್ಲವನ್ನು ಹಿಂದೆ ವಾಪಸ್ ಇದು ಮಾಡಿ ಈಗ ವಾಪಸ್ ಅವು ಶೆಟ್ಟಿಹಳ್ಳಿ ಸ್ಯಾಂಕ್ಚುರಿಗೆ ಹೋಗಿದ್ದಾವೆ, ಮತ್ತೇನು ಬರಲಿಕ್ಕಿಲ್ಲ.
ಸರ್, ಒಟ್ಟಾರೆ ಎಷ್ಟು ಎಕರೆ ಹಾಳಾಗಿರುವಂಥದ್ದು ಹೋದ ಇದರಲ್ಲಿ ಮತ್ತು ಈಗ?
ಇಲ್ಲ, ಈಗ ಒಂದು ಹದಿಮೂರು ಪ್ರಕರಣ ಇದೆ. ತುಂಬ ಮಿನಿಮಮ್ ಆಗಿದೆ. ನಾವು ಈಗ ಅವೇನು ಇಲ್ಲಿ ಆ ಇಲ್ಲಿ ಆನೆಗಳು, ನಾನು ಹಾಸನದಲ್ಲಿ ಕೆಲಸ ಮಾಡಿದ್ದೀನಿ, ಅಲ್ಲಿಗೂ ಇಲ್ಲಿಗೂ ಹೋಲಿಕೆ ಮಾಡಿದರೆ ಇವು ಶಾಂತಿ ಸ್ವಭಾವದವು. ಮತ್ತು ಇವೇನು ಹೋಗೋ ದಾರಿಯಲ್ಲಿ ಮಾತ್ರ ಆಚೆ ಈಚೆ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾವೆ. ನಾನು ಕೆಲವೊಂದು ತೋಟಕ್ಕೆ ಭೇಟಿ ಕೊಟ್ಟಿದ್ದೀನಿ, ಎರಡು ಮೂರು ಅಡಿಕೆ ಗಿಡ ಅಷ್ಟೇ ಕಡಗಿದ್ದಾವೆ. ಅಲ್ಲಾದರೆ ಒಂದು ಅಲ್ಲಿ ಯಾವ ಜಮೀನಿಗೆ ಭೇಟಿ ಕೊಡ್ತಾವೆ ಅದು ಫುಲ್ಲು ಎಕರೆಗಟ್ಟಲೆನೂ ನಾಶ
<laughs> ಸರ್ವನಾಶ.
ಸರ್ವನಾಶ
ಮಾಡಿದೆ, ಸರ್ವನಾಶ.
ಸರ್, ಮೆನ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೇನು?
ಹ್ಞೂ.
ಹಾಂ, ಈಗ ನಮ್ಮ ಇಲಾಖೆಯಲ್ಲಿ ಫ್ರಂಟ್ ಲೈನ್ ಸ್ಟಾಫ್ ಕಡಿಮೆ ಇದ್ದಾರೆ. ಈ ಬೀಟ್ ಆಫೀಸರ್ಗಳು ಅವರೇ ಮುಖ್ಯ, ಅವ್ರಿಗೆ ತುಂಬ ಕಡಿಮೆ ಇದ್ದಾರೆ. ರೆಕ್ರೂಟ್ಮೆಂಟ್ ನಡೀತದೆ.
ಸರ್, ಪರಿಹಾರ ಎಷ್ಟು ದಿನದಲ್ಲಿ ನಿರೀಕ್ಷೆ ಮಾಡ್ಬೋದು ಸರ್ ರೈತರು?
ಪರಿಹಾರದಲ್ಲಿ ಈಗ ನಾವು ಮ- ಸರ್ಕಾರ ಕೂಡಲೇ ಕೂಡಲೇ ಇದ್ರ ಆನೆ ಮ- ವನ್ಯ ಪ್ರಾಣಿಗಳಿಂದ ಆದ ಇದಕ್ಕೆ ಹಾನಿಗೆ ತಕ್ಷಣ ಕೊಡ್ತಾರೆ.
ತಕ್ಷಣ ಕೊಡ್ತಾರೆ.
ನಾವು ಡಿಮ್ಯಾಂಡ್ ಕಳಿಸಿದ ತಕ್ಷಣ ಕೊಡ್ತಾರೆ ಕೊಡ್ತಾರೆ.
ಯಾಕೆ ಹೋದ್ಸರಿ ನಮ್ದು ಆನೆ ತುಳಿತದಲ್ಲಿ ಸತ್ತೋದ್ನಲ್ಲ, ಹದಿನೈದು ಲಕ್ಷಕ್ಕೆ ಒಂದು ಇಪ್ಪತ್ತು ದಿವಸದಲ್ಲಿ ಬಂದುಬಿಡ್ತದೆ, ಟ್ವೆಂಟಿ ಡೇಸಲ್ಲಿ ಕೊಟ್ಬಿಟ್ರು ತಗೊಬಂದು. ಹಾಗಾಗಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇದು ಯಾವುದು ನಿಲ್ಸೋದಲ್ಲ, ಇದೆಲ್ಲ ಈ ನಮ್ಮ ಬರ ಪರಿಹಾರದ ಕೊಡೋದು ಬೇರೆ, ಇದು ಈ ಡಿಪಾರ್ಟ್ಮೆಂಟಲ್ಲಿ ದುಡ್ಡು ಇರುತ್ತೆ, ಇವರು ಇಮಿಡಿಯೇಟ್ಲಿ ಕೊಡ್ತಾರೆ. ಹಾಗಾಗಿ ರೈತರು ಧೈರ್ಯ ತಗೋಬೇಕು ಇಂಥದ್ದೆಲ್ಲ ಆವಾಗ.
ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ಕಲ್ಸೆ ಚಂದ್ರಪ್ಪ, ಸೋಮಶೇಖರ ಲಾವಗೇರಿ, ಚೇತನ್ ರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಅನಿತಾ ಕುಮಾರಿ, ಬಗರುಕುಂ ಸಮಿತಿ ಸದಸ್ಯರಾದ Ravikumar D N, Umesh N, Kalimulla, Ramananda Sagar, ರೆಹಮತುಲ್ಲಾ, ಮಂಜುನಾಥ್ ದಾಸಕೊಪ್ಪ ಸೇರಿದಂತೆ ರೈತರು ಹಾಗೂ ಅರಣ್ಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.